ಇನ್ನು ಬೆಂಗಳೂರಿನಲ್ಲಿ ಮಳೆಗಾಲಕ್ಕೆ ಸರಿಯಾದಂತಹ ವ್ಯವಸ್ಥೆ ಮಾಡಿಕೊಳ್ಳದೆ ಇರುವಂತಹ ಕಾರಣಕ್ಕಾಗಿ ಸಮಸ್ಯೆಗಳ ದರ್ಶನ ಆಗ್ತಾ ಇದೆ. ನಿನ್ನೆ ಸುರಿದಂತ ಒಂದೇ ಒಂದು ಮಳೆಯಿಂದಾಗಿ ಅಂಡರ್ ಪಾಸ್ಗಳು ಕೆರೆಯಂತಾಗಿದ್ದು ಸವಾರರು ಸಾಹಸ ಮಾಡ್ಕೊಂಡು ಓಡಾಡುವಂತಾಗಿದೆ. ಇನ್ನು ಗುಂಡಿಗಳ ಕತೆ ಆ ದೇವರಿಗೆ ಪ್ರೀತಿ. ಇವತ್ತು ಮಳೆ ಹಾನಿ ಪ್ರದೇಶಗಳಿಗೆ ಡಿಸಿಎಂ ಡಿಕೆ ಶಿವಕುಮಾರ್ ಭೇಟಿ ಕೊಟ್ಟು ಏನೇನ್ ಸಮಸ್ಯೆಗಳಾಗಿದೆ ಅನ್ನುವಂಥದ್ದನ್ನ ಗಮನಿಸಿದ್ದಾರೆ.
ಹೆಜ್ಜೆ ಹೆಜ್ಜೆಗೂ ನೀರು, ರಸ್ತೆಗಳೇ ಮಾಯ, ಸವಾರರಿಗೆ ನರಕ ಯಾತನೆ. ಅಬಬಾ, ಬೆಂಗಳೂರಿನಲ್ಲಿ ಮಳೆ ಸುರಿತು ಅಂದ್ರೆ ಇಲ್ಲಿನವರ ಕತೆ ಕೇಳೋದೇ ಬೇಡ. ಚರಂಡಿ ಯಾವುದು, ವಸತಿ ಪ್ರದೇಶ ಯಾವುದು ಅನ್ನೋ ರೀತಿ ಇಲ್ಲಿನ ದೃಶ್ಯಗಳು ಕಾಣುತ್ತವೆ ನೋಡಿ. ಪ್ರತಿ ಬಾರಿ ಮಳೆ ಬಂದಾಗ್ಲೂ ಒಂದಿಲ್ಲೊಂದು ಏರಿಯಾದಲ್ಲಿ ಸಮಸ್ಯೆಗಳದ್ದೇ ದರ್ಬಾರ್, ಕಣ್ಣೀರಿನ ಕತೆಗಳದ್ದೇ ಕಾರುಬಾರು. ಜಯದೇವ ಅಂಡರ್ ಪಾಸ್ ಜಲಾವೃತ, ಪ್ರಯಾಣಿಕರಿಗೆ ಸಂಕಷ್ಟ. ನೋಡಿ, ಜಯದೇವ ಆಸ್ಪತ್ರೆ ಬಳಿ ಇರುವ ಅಂಡರ್ ಪಾಸ್ನ ದುಸ್ಥಿತಿ ಹೇಗಿದೆ ಅಂತ. ಅಂಡರ್ ಪಾಸ್ನಲ್ಲಿ ಮಳೆ ನೀರು ನಿಂತ ಪರಿಣಾಮ ಸವಾರರಂತೂ ಗಂಟೆಗಟ್ಟಲೆ ನಿಲ್ಲುವಂತಾಗಿದೆ. ನೀರಿನಲ್ಲಿ ಒಂದೊಂದೇ ವಾಹನಗಳು ಎಚ್ಚರಿಕೆಯಿಂದ ಬರ್ತಿದ್ದು ಸವಾರರು ಈ ಅಂಡರ್ ಪಾಸ್ ದಾಟೋಕೆ ಹೈರಾಣಾಗಿ ಹೋಗಿದ್ದಾರೆ. ಮಳೆ ಹಾನಿ ಪ್ರದೇಶಗಳಲ್ಲಿ ಡಿಕೆ ರೌಂಡ್ಸ್, ಅವಾಂತರದ ಬಗ್ಗೆ ಮಾಹಿತಿ. ಜಯದೇವ ಅಂಡರ್ ಪಾಸ್ ಬಳಿ ಆಗಮಿಸಿದ ಡಿಸಿಎಂ ಡಿಕೆ ಶಿವಕುಮಾರ್ ಇಲ್ಲಿನ ಅವಾಂತರದ ಬಗ್ಗೆ ಅಧಿಕಾರಿಗಳಿಂದ ಮಾಹಿತಿ ಪಡ್ಕೊಂಡ್ರು. ಇದೇ ವೇಳೆ ನೀರು ಹೋಗುವ ಜಾಗದಲ್ಲಿ ಎಳನೀರು ಬುರುಡೆಗಳನ್ನ ಕಂಡು ಗರಂ ಆದ್ರು. ಅವುಗಳನ್ನ ಅಲ್ಲಿಂದ ತೆರವು ಮಾಡಿಸಿದ್ರು. ಇನ್ನು
ಅವೆಲ್ಲ ನಾವು ನೋಡ್ತೀವಿ ಬಿಡಿ. ಹಾಸ್ಪಿಟಲ್ ಎಲ್ಲ will take ಅದೆಲ್ಲ BBMP will take care of that.
ಇಷ್ಟೆಲ್ಲ ಆದ್ಮೇಲೆ ಸಿಲ್ಕ್ ಬೋರ್ಡ್ನ ಒಂದಿಷ್ಟು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್ ಪರಿಶೀಲನೆ ಮಾಡಿದ್ರು. ತೂಬರಹಳ್ಳಿ ರಸ್ತೆಯಲ್ಲಿ ಸವಾರರ ಡೆಡ್ಲಿ ಸಂಚಾರ. ನಗರದ ತೂಬರಹಳ್ಳಿಯಲ್ಲಿ ವಾಹನ ಸವಾರರ ಪರದಾಟ ಕೇಳತೀರದಾಗಿದೆ. ರಸ್ತೆಯಲ್ಲಿ ನೀರು ನಿಂತಿರುವುದರಿಂದ ಇಲ್ಲಿ ಎಂಥ ಯಮಗುಂಡಿಗಳು ಬಾಯಿ ತೆರೆದಿವೆ ಅಂತ ಭಯದಲ್ಲೇ ಓಡಾಡ್ತಿದ್ದಾರೆ.
ಭಯ ಅಲ್ಲ ಸರ್, ತುಂಬಾ ಭಯ. ಫುಲ್ ಆ ಕಡೆ ಎಲ್ಲ ರೋಡೆಲ್ಲ ಫುಲ್ ಜಾಮ್ ಆಗಿದೆ. ಕಾರ್ಗಳ ಈಗ ಆಲ್ರೆಡಿ ಒಬ್ಬ ಬಿದ್ದಿದ್ದಾನೆ ಹಿಂದ್ಗಡೆ. ಒಂಚೂರು ಚೆನ್ನಾಗಿಲ್ಲ ರೋಡು. ಲೈಟು ನೈಟ್ ಹೊತ್ತು ಬಂದರೆ ಲೈಟು ಹತ್ತಲ್ಲ ಒಂದೊಂದು, ಎಲ್ಲ ಫುಲ್ ಖರಾಬಾಗಿದೆ. ಈ ರೋಡಲ್ಲಿ ಮಿನಿಮಮ್ 3 ವರ್ಷದಿಂದ ಓಡಾಡ್ತಾ ಇದ್ದೀನಿ, 3 ವರ್ಷದಿಂದನೂ ಇದೇ ಪರಿಸ್ಥಿತಿ. ಎಲ್ಲ ಏನಪ್ಪ ಎಲ್ಲ ಬ್ಲ್ಯಾಕ್ ಆಗಿದೆ ಸರ್. ಏನು ಕ್ಲೀನ್ ಗೀನ್ ಏನು ಮಾಡಿಸ್ತಾ ಇಲ್ಲ. ಈ ರೋಡ್ ಯಾರು ಟಚ್ಗೆ ತಗೋತಾ ಇಲ್ಲ ಸರ್. ಇಲ್ಲಿ ಯಾರು ಓಡಾಡಲ್ಲ ಅಂತ ಹಂಗೆ ಬಿಟ್ಟುಬಿಟ್ಟಿದ್ದಾರೆ.
ಹೆಬ್ಬಾಳದ ಹಲವು ಕಡೆ ಮಳೆ ಅವಾಂತರದಿಂದಾಗಿ ಸವಾರರಿಗೆ ಟ್ರಾಫಿಕ್ ಬಿಸಿ ತಟ್ಟಿದೆ.
ಸರಿಸುಮಾರು 4 ಕಿಲೋಮೀಟರ್ ವರೆಗೆ ವಾಹನಗಳು ಲಾಕ್ ಆಗಿದ್ವು.
ನಾನಿವತ್ತು ಹೆಬ್ಬಾಳದ ಬಳಿ ಇದ್ದೀನಿ. ಹೆಬ್ಬಾಳದ ಬಳಿ ಯಾವ ಮಟ್ಟಿಗೆ ಒಂದು ಟ್ರಾಫಿಕ್ ಜಾಮ್ ಇದೆ ಅಂತ ನಿಮಗೆ ದೃಶ್ಯಗಳನ್ನ ತೋರಿಸ್ತೀನಿ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಇರುವಂತದ್ದು. ಏರ್ಪೋರ್ಟ್ ರಸ್ತೆ ಭಾಗದಲ್ಲಿ ಈ ಒಂದು ಟ್ರಾಫಿಕ್ ಜಾಮ್ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಪ್ರತಿನಿತ್ಯ ಈ ಭಾಗದಲ್ಲಿ ಟ್ರಾಫಿಕ್ ಜಾಮ್ ಇರುತ್ತೆ, ಆದ್ರೆ ಇವತ್ತು ಸ್ವಲ್ಪ ಜಾಸ್ತಿನೇ ಇರುವಂತದ್ದು. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಇರೋದು. ಸುಮಾರು 3ರಿಂದ 4 ಕಿಲೋಮೀಟರ್ ಅಷ್ಟು ಫ್ಲೇವರ್ ನೀವು ನೋಡ್ತಾ ಇರ್ಬೋದು. ಏರ್ಪೋರ್ಟ್ ಇಂದ ಬರುವಂತ ಭಾಗದ ಕಡೆಯವರು ಕಂಪ್ಲೀಟ್ ಆಗಿ ಹೆಬ್ಬಾಳ ಫ್ಲೇವರ್ ದಾಟೋದಕ್ಕೆ ಮಿನಿಮಮ್ 40 ನಿಮಿಷದಿಂದ 1 ಗಂಟೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಮೊದಲು ಸರ್ವಿಸ್ ರೋಡ್ ಅಂತೂ ಕಂಪ್ಲೀಟ್ ಬ್ಲಾಕ್ ಆಗಿದೆ. ಸರ್ವಿಸ್ ರೋಡ್ ಅಲ್ಲಿ ವಾಹನಗಳು ಮೂವ್ ಆಗ್ತಲ್ಲ, ಅಷ್ಟ ಮಟ್ಟಿಗೆ ಟ್ರಾಫಿಕ್ ಜಾಮ್ ನಲ್ಲಿ ಸಿಲುಕೊಂಡಿದ್ದಾರೆ. ಸರಿಸುಮಾರು ಈ ಒಂದು ಫ್ಲೈಓವರ್ ದಾಟೋದಕ್ಕೆ 1 ಗಂಟೆ ಆಗ್ತಾ ಇದ್ರು ಕೂಡ ಇನ್ನೂ ಕೂಡ ದಾಟಕ್ಕೆ ಆಗ್ತಲ್ಲ, ಅಷ್ಟರ ಮಟ್ಟಿಗೆ ಟ್ರಾಫಿಕ್ ಜಾಮ್ ಇದೆ. ಮಳೆ ಬಂದಂತ ಸಂದರ್ಭದಲ್ಲಿ ಈ ಒಂದು ಭಾಗದಲ್ಲಿ ವಾಟರ್ ಲಾಗಿಂಗ್ ಆಗುತ್ತೆ, ರಸ್ತೆ ಕೆರೆ ಅಂತ ಆಗುತ್ತೆ. ಹೆಬ್ಬಾಳದ ಒಂದು ಫ್ಲೈಓವರ್ ಏನಿದೆ ಆ ಒಂದು ಕೆಳಗಡೆ ಭಾಗದಲ್ಲಿ ಪ್ರತಿ ಬಾರಿಯೂ ಕೂಡ ನೀರು ನಿಂತ್ಕೊಂಡು ಕೆರೆ ತರ ಆಗುತ್ತೆ. ಕ್ಯಾಮರಾ ಪರ್ಸನ್ ರಾಜು ಜೊತೆ ಶಿವರಾಜ್ ಕುಮಾರ್, TV9 Bengaluru.